ಅನುಷ್ಠಾನ ಮಾಡಿ ಪೂಜೆ ಮಾಡಿದ್ದಾರೆ. ಆಕೆಯ ಪೂರ್ಣ ಅನುಗ್ರಹ ಇಡೀ ಸಮಸ್ತ ನಮ್ಮ ಭಗವದ್ಭಕ್ತರಿಗೆ ಲಭಿಸಬೇಕು. ಇನ್ನು ಧಾರ್ಮಿಕ ವಿಚಾರವನ್ನು ಮಾತಾಡಲಿಕ್ಕೆ ಈಗಾಗಲೇ ನಮ್ಮ ಸ್ನೇಹಿತರಿದ್ದಾರೆ. ಆದರೆ ಕೆಲವೊಂದು ವಿಷಯವನ್ನು ನಾನು ಹೇಳಲಿಕ್ಕಿದ್ದೇನೆ. ನವರಾತ್ರಿ ಎಂಬ ಒಂದು ಬಹಳ ವಿಶೇಷವಾದ ಒಂದು ನಮ್ಮ ವ್ರತ ಇದು. ಬೇರೆ ಎಲ್ಲ ಹಬ್ಬಗಳಿಗಿಂತ ನವರಾತ್ರಿ ಬಹಳ ವಿಶೇಷ ಪ್ರಾಧಾನ್ಯ ಪಡೆದಿದೆ. ಯಾಕೆಂದರೆ ನವವಿಧದಲ್ಲಿ ನವದಿನದಲ್ಲಿ ನವದೇವತೆಯನ್ನ ಪೂಜೆ ಮಾಡುವಂಥ ಇದು ವ್ರತವಾಗಿ ಆಚರಣೆ ಮಾಡಬೇಕು. ಇದರ ಮೂಲ ಉದ್ದೇಶ ಏನು? ದುಷ್ಟ ಶಕ್ತಿಗಳ ನಾಶ, ಶಿಷ್ಟ ಶಕ್ತಿಗಳ ಪಾಲನೆ ಎನ್ನುವಂಥ. ಇಲ್ಲಿ ದೇವಿ ಒಂಬತ್ತು ದಿನ ಆರಾಧಿಸಲ್ಪಡ್ತಾಳೆ. ಅಲ್ಲಿ ವಿಶೇಷವಾಗಿ ಮೂರು ದಿನ ಮಹಾಕಾಳಿಯಾಗಿ, ಮೂರು ದಿನ ಮಹಾಲಕ್ಷ್ಮಿಯಾಗಿ, ಮೂರು ದಿನ ಮಹಾ ಸರಸ್ವತಿಯಾಗಿ ಆಕೆ ಪೂಜಿಸಲ್ಪಡ್ತಾಳೆ. ಎಲ್ಲವೂ ಕೂಡ ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಆಚರಣೆಯಲ್ಲೂ ಕೂಡ ಧಾರ್ಮಿಕ ಹಿನ್ನೆಲೆ ಅರ್ಥಪೂರ್ಣವಾಗಿದೆ. ಒಟ್ಟಾರೆ ಮೇಲೆ ನಾವು ಆಚರಿಸುವಂಥದ್ದಲ್ಲ, ಪ್ರತಿಯೊಂದು ಹಬ್ಬಕ್ಕೂ ಕೂಡ ವಿಶೇಷವಾದ ಅರ್ಥ ಇದೆ. ಇಲ್ಲಿ ನಾವು ನವರಾತ್ರಿಯ ಪರ್ವಕಾಲದಲ್ಲಿ ಸುಮಂಗಲಿ ಪೂಜೆ ಅಂತ ಮಾಡ್ತೇವೆ. ಸುಮಂಗಲಿ ಪೂಜೆ ಅಂದ್ರೆ ಏನು? ಮಹಿಳೆಯರನ್ನು ಕರೆದು ಗೌರವಿಸಿ ಅವರಿಗೆ ನಾವು ಬಾಗಿನ ಕೊಟ್ಟು ಅವರನ್ನ ಸತ್ಕರಿಸಿ ಪೂಜಿಸ್ತೇವೆ. ಇದರ ಪೌರಾಣಿಕ ಹಿನ್ನೆಲೆ ಏನು? ಓ, ಎಲ್ಲ ಕಡೆ ಸುಮಂಗಲಿಯನ್ನು ಕರೀತಾರೆ, ತುಳಸಿ ಮಾಡ್ತಾರೆ ಅಂತ. ಆದರೆ ಇದಕ್ಕೊಂದು ವಿಶೇಷ ಪೌರಾಣಿಕ ಹಿನ್ನೆಲೆ ಇದೆ. ಪರ್ವತ ರಾಜ ಪರಮೇಶ್ವರನಿಗೆ ತನ್ನ ಮಗಳನ್ನು ಕೊಡ್ತಾನೆ. ಕೊಟ್ಟಾಗ ಆ ಪರಮೇಶ್ವರ ಸಂಸಾರದಲ್ಲಿ ಸುಖ ಶಾಂತಿಯಿಂದ ನೆಮ್ಮದಿಯಾಗಿ ಕೈಲಾಸದಲ್ಲಿರ್ತಾನೆ. ಆವಾಗ ನಮ್ಮ ಇವಾಗ ಏನ್ ಮಾಡ್ತಾರೆ, ನೆನಪಾದಾಗ ತವರು ಮನೆಗೆ ಹೋಗುವಂತ ಕ್ರಮ ಉಂಟು ಮಹಿಳೆಯರು. ಈ ಆಗಿಲ್ಲ. ಪುರಾಣ ಕಾಲದಲ್ಲಿ ಪರಮೇಶ್ವರ ವರ್ಷದಲ್ಲಿ ಒಂಬತ್ತು ದಿನ ಆಶ್ವೀಜ ಮಾಸದಲ್ಲಿ ತನ್ನ ಮಡದಿಯನ್ನ ತವರು ಮನೆಗೆ ಕಳಿಸ್ತಾರೆ. ತವರು ಮನೆಗೆ ಕಳಿಸುವಾಗ ಅಲ್ಲಿ ಆಕೆಯನ್ನ ವಿಶೇಷವಾಗಿ ಸೋದರರು ಹಾಗೂ ತಂದೆ ತಾಯಿಗಳು ಸ್ವಾಗತಿಸ್ತಾರೆ. ಆಕೆಯಲ್ಲಿ ದೇವಿಯನ್ನು ಕಂಡು ಸ್ವಾಗತಿಸ್ತಾರೆ. ಅವಳನ್ನ ಕರೆದು ಅವಳಿಗೆ ವಿಶೇಷ ವಸ್ತ್ರವನ್ನು ಉಡುಗೊರೆಯಾಗಿ ಕೊಟ್ಟು, ಏನು ಸುಮಂಗಲಿಯರಿಗೆ ಕೊಡುವಂತಹ ಎಲ್ಲ ವಸ್ತುಗಳನ್ನು ಕೊಟ್ಟು ಆಕೆಯನ್ನು ವಿಶೇಷವಾಗಿ ಪೂಜಿಸಲ್ಪಡ್ತಾರೆ. ಅದೇ ತರ ಇನ್ನು ನವರಾತ್ರಿಯಲ್ಲಿ ಕೌಮಾರಿ ಪೂಜೆ ಅಂತ ಮಾಡ್ತೇವೆ. ಇದು ಕೂಡ ಬಹಳ ವಿಶೇಷ. ಎರಡರಿಂದ ಹತ್ತು ವರ್ಷದ ಕನ್ನಿಕೆಯರನ್ನ ಪ್ರತಿದಿನ ಒಂಬತ್ತು ದಿನಗಳ ಕಾಲ ಒಂದೊಂದು ಕನ್ನಿಕೆಯರನ್ನ ನಾವು ಆ ದಿನ ಕುಳಿಸಿ ಅವರನ್ನು ಆರಾಧನೆ ಮಾಡಿ ವಿಶೇಷವಾಗಿ ಪೂಜೆ ಮಾಡ್ತೇವೆ. ಇದು ಕೂಡ ಬಹಳ ವಿಶೇಷವಾಗಿ ಕನ್ನಿಕಾ ದುರ್ಗಾ ಪರಮೇಶ್ವರಿಯ ಪೂರ್ಣ ಅನುಗ್ರಹಕ್ಕೆ ಈ ಪೂಜೆ ಮಾಡ್ತೇವೆ. ಹೀಗೆ ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಕಾಲ ನವರಾತ್ರಿ, ಯಾಕೆ ಒಂಬತ್ತು ದಿನ ರಾತ್ರಿ, ಮಾರನೇ ದಿನ ಏನಾಗ್ತದೆ? ದಶಮಿ ಬರ್ತದೆ. ಈ ದಶಮಿಯನ್ನ ನಾವು ವಿಜಯೋತ್ಸವ ಅಂತ ಆಚರಿಸ್ತೇವೆ. ಯಾಕೆ ವಿಜಯೋತ್ಸವ ಅಂತ ಆಚರಿಸ್ತೇವೆ ಅಂದ್ರೆ, ಪುರಾಣ ಕಾಲದಲ್ಲಿ ಶ್ರೀರಾಮಚಂದ್ರ ದೇವರು ರಾವಣನನ್ನು ಯುದ್ಧ ಮಾಡುವಾಗ ಯುದ್ಧ ಮಾಡಿ ಯುದ್ಧ ಮಾಡಿ ಯುದ್ಧ ಮಾಡಿ ರಾವಣನಿಗೆ ಸೋಲೇ ಆಗಲಿಲ್ಲ. ಇದೇನು ಬಹಳ ವಿಶೇಷ, ಯಾಕೆ ಹೀಗಾಯಿತು ಎಂಬ ಚಿಂತನೆಯನ್ನ ರಾಮದೇವರು ಒಂಬತ್ತು ದಿನಗಳ ಕಾಲ ವಿಶೇಷವಾಗಿ ದುರ್ಗಾ ಮಾತೆಯನ್ನು ಪೂಜೆ ಮಾಡ್ತಾರೆ. ಆ ಒಂಬತ್ತು ದಿನಗಳ ಕಾಲ ದುರ್ಗಾ ಮಾತೆಯನ್ನು ಪೂಜೆ ಮಾಡಿ ಹತ್ತನೇ ದಿನ ದಶಹರ ದಸರಾ ಅಂತ ಆ ದಿನ ರಾವಣನನ್ನ ಸಂಹಾರ ಮಾಡ್ತಾರೆ. ಅಲ್ಲಿ ಏನಾಯಿತು? ದುಷ್ಟರ ಸಂಹಾರ ಮಾಡಿ ವಿಜಯೋತ್ಸವನ್ನ ರಾಮದೇವರು ಆಚರಣೆ ಮಾಡ್ತಾರೆ. ಆದ್ರಿಂದ ಅದನ್ನು ವಿಜಯದಶಮಿಯನ್ನು ವಿಜಯೋತ್ಸವವಾಗಿ ನಾವು ಆಚರಿಸ್ತೇವೆ. ಇನ್ನೊಂದು ಕೂಡ ಪೌರಾಣಿಕ ಹಿನ್ನೆಲೆ ಇದೆ. ಪಾಂಡವರು ವನವಾಸವನ್ನ ಪೂರೈಸಿ ಅಜ್ಞಾತವಾಸ ಕಾಲದಲ್ಲಿ ಯಾರಿಗೂ ಅವರು ಯಾರಂತೂ ಗೊತ್ತಾಗಬಾರದು, ಅಜ್ಞಾತವಾಸದಲ್ಲಿ ಇರಬೇಕು. ಆವಾಗ ಅವರಲ್ಲಿ ಶಸ್ತ್ರಾಸ್ತ್ರಗಳನ್ನ ಬನ್ನಿ ವೃಕ್ಷದ ಬುಡದಲ್ಲಿ ಇಟ್ಟು ರಕ್ಷಣೆ ಮಾಡ್ತಾರೆ. ಆ ಬನ್ನಿ ವೃಕ್ಷದಲ್ಲಿ ಸಾಕ್ಷಾತ್ ದುರ್ಗಾ ಮಾತೆ ಇರ್ತಾಳೆ. ಆ ದುರ್ಗಾ ಮಾತೆ ಇವರ ಆಯುಧವನ್ನೆಲ್ಲ ರಕ್ಷಣೆ ಮಾಡ್ತಾರೆ. ಅವ್ರೇನ್ ಮಾಡ್ತಾರೆ, ವಿಜಯದಶಮಿ ದಿನ ಪಾಂಡವರು ಆ ಬನ್ನಿ ವೃಕ್ಷಕ್ಕೆ ಪ್ರಾರ್ಥನೆ ಮಾಡಿ ದುರ್ಗಾದೇವಿಯನ್ನು ಪೂಜೆ ಮಾಡಿ ಆ ಒಂದು ಆಯುಧಗಳನ್ನು ತೆಗೆದು ದುಷ್ಟಶಕ್ತಿಯ ವಿರುದ್ಧ ಹೋರಾಟ ಮಾಡಿ ಅವರು ಕೂಡ ವಿಜಯೋತ್ಸವವನ್ನು ಆಚರಿಸ್ತಾರೆ. ಇನ್ನೊಂದು ಬಹಳ ವಿಶೇಷ ಉಂಟು. ಹೇಗೆ ಚಾಮುಂಡೇಶ್ವರಿ ಮಹಿಷಾಸುರನ್ನು ವಧೆ ಮಾಡಿದಂಥ ದಿವಸ. ಮಹಿಷ ಆಸುರ ಬಹಳ ಉಪಟಳ ಮಾಡ್ತಾ ಇರ್ತಾನೆ, ಘೋರ ಕಂಟಕನಾಗ್ತಾನೆ, ಇಡೀ ದೇ ಇಡೀ ಒಂದು ಜಗತ್ತನ್ನೇ ಅಲ್ಲೋಲ ಕಲ್ಲೋಲ ಮಾಡ್ತಾನೆ. ಆವಾಗ ದೇವಿ ಚಾಮುಂಡೇಶ್ವರಿಯಾಗಿ ಆ ಮಹಿಷಾಸುರನ ವಧಿಸಿ ಮಹಿಷಮರ್ದಿನಿ ಆಗ್ತಾಳೆ. ಇದೂ ಕೂಡ ವಿಜಯದಶಮಿ ದಿನವೇ ಆಗಿರುವಂತಹ. ಇನ್ನೊಂದು ವಿಶೇಷ ಉಂಟು. ಜಗದ್ಗುರು ಆಚಾರ್ಯ ಮಧ್ವರು ಕೂಡ ಈ ವಿಜಯದಶಮಿಯಿಂದ ಅವತಾರ ತಾಳ್ತಾರೆ. ಇಲ್ಲೇ ಉಡುಪಿ ಹತ್ರ ಬಹಳ ಹತ್ರದಲ್ಲಿ ಅವರಿದ್ದಾರೆ. ಅವರ ಪೂರ್ಣಾನುಗ್ರಹ ಇಡೀ ಸಮಾಜಕ್ಕೆ ಸಿಗ್ತಾ ಇದೆ ಅಂತ ಮಧ್ವರು ಕೂಡ, ಅವರು ಮಧ್ವರಂದ್ರೆ ವಾಯುದೇವರು ಹೌದು, ಭೀಮಸೇನ ದೇವರು ಹೌದು, ಸಾಕ್ಷಾತ್ ಮಧ್ವ ಮೂರು ಅವತಾರದಿಂದ ಅವರಿದ್ದಾರೆ. ಕಲಿಯುಗದಲ್ಲಿ ವಿಜಯದಶಮಿಯಂದು ಅವರ ಅವತಾರ ತಾಳ್ತಾರೆ. ಹೀಗೆ ಅಂತಹ ವಿಶೇಷವಾದಂತಹ ವಿಜಯದಶಮಿ. ಇನ್ನು ಈ ಮೂಲ ಉದ್ದೇಶ ಏನು ನವರಾತ್ರಿದು? ದುಷ್ಟರನ್ನ ಸಂಹಾರ ಮಾಡಬೇಕು, ಶಿಷ್ಟರನ್ನು ರಕ್ಷಣೆ ಮಾಡಬೇಕು. ಈ ಒಂದು ನವರಾತ್ರಿಯನ್ನ ನಮ್ಮ ಜೀವನದಲ್ಲಿ ನಾವು ಕೂಡ ತಗೊಳ್ಬೇಕಾಗ್ತದೆ. ಯಾಕೆ ನವರಾತ್ರಿ ಅಂದ್ರೆ ಒಂಬತ್ತು ದಿನ ವ್ರತವನ್ನು ಆಚರಿಸುವಂಥದ್ದು. ನಮ್ಮಲ್ಲಿ ಮನುಷ್ಯ ಸಹಜವಾಗಿ ಅರಿಷಡ್ ವೈರಿಗಳು, ದುಷ್ಟ ಕಾಮನೆಗಳು ಎಲ್ಲ ಇರ್ತವೆ. ನಾವೇನು ಮಾಡ್ಬೇಕಂದ್ರೆ ಒಂಬತ್ತು ದಿನ ಅಂದ್ರೆ ಪ್ರಾರಂಭದ ನವರಾತ್ರಿ ಅಂತೂ ನಾವೊಂದು ಪ್ರತಿಜ್ಞೆ ಮಾಡಬೇಕು. ಇನ್ನು ಮೇಲೆ ನನ್ನಲ್ಲಿರುವಂಥ ಕೆಟ್ಟ ದೋಷಗಳನ್ನು ನಾನು ಪರಿಹಾರ ಮಾಡ್ಕೊಂತೇನೆ ಅಂತ ದೇವಿ ಒಂದು ಸಂಕಲ್ಪ ಮಾಡಿ ಆ ದಿನ ಸಂಕಲ್ಪ ನಾವು ಮಾಡಿದಂಥದ್ದು ಒಂಬತ್ತು ದಿನ ನಂತರ ಕೂಡ ಅಂದ್ರೆ ದಶ ದಿನ, ಹತ್ತನೇ ದಿನ ಆ ಸಂಪೂರ್ಣ ನಮ್ಮಲ್ಲಿರುವಂಥ ಕೆಟ್ಟವುದೆಲ್ಲ ಮಾಯವಾಗಿ ಒಳ್ಳೆಯದನ್ನು ನಮ್ಮ ನಮಗೆ ತಾಯಿ ಕೊಡುವಂತಾಗಲಿ ಅಂತ ನಾವು ಅದು ಕೂಡ ನಮ್ಮ ಕೆಟ್ಟ ಒಂದು ಸೋಲು ವಿಜಯ, ಒಳ್ಳೆಯ ವಿಜಯ, ಹಾಗೆ ಪ್ರತಿಯೊಂದು ಕೂಡ ನಾವು ಆಚರಣೆ ಮೂಲಕ ಮಾಡಬೇಕು. ಇನ್ನು ಧಾರ್ಮಿಕ ಚಿಂತನೆ, ಎಷ್ಟೋ ಜನ ನಮ್ಮ ಧಾರ್ಮಿಕ ಚಿಂತನೆ ಅರಿವಿಲ್ಲ. ಯಾಕಂದರೆ ನಮ್ಮ ಹಿಂದೂ ಧರ್ಮ ಅನ್ನುವಂಥದ್ದು ಬಹಳ ವಿಶೇಷ. ಎಲ್ಲ ಧರ್ಮದಕ್ಕಿಂತ ನಮ್ಮ ಹಿಂದೂ ಧರ್ಮ ಉತ್ಕೃಷ್ಟ ಧರ್ಮ. ಯಾಕಂದರೆ ಬೇರೆ ಧರ್ಮವನ್ನು ಗೌರವಿಸ್ತದೆ, ತನ್ನ ಧರ್ಮವನ್ನು ಪ್ರೀತಿಸ್ತದೆ. ಭಗವಂತ ಹೇಳಿದ ಧರ್ಮೋ ರಕ್ಷತಿ ರಕ್ಷಿತಃ ಅಂತ. ನಮ್ಮ ಧರ್ಮವನ್ನು ನಾವು ರಕ್ಷಿಸಿದರೆ ಆ ಧರ್ಮ ನಮ್ಮನ್ನು ರಕ್ಷಿಸ್ತದೆ ಅಂತ. ನಿಜವಾಗಿ ನಾವು ಹಿಂದೂಗಳಾದವರು ಕೆಲವು ಕರ್ತವ್ಯ ಇದೆ. ಆ ಕರ್ತವ್ಯವನ್ನು ನಾವೀಗ ಕೆಲವು ಕಡೆ ಅದನ್ನು ಬಿಡ್ತಾ ಇದ್ದಾರೆ. ಯೋಚನೆ ಮಾಡಬೇಕಾದ ನಾವು ಪ್ರತಿದಿನ ಪ್ರಾತಃ ಕಾಲದಲ್ಲಿ ನಾವು ಏಳ್ತೇವೆ. ಬೆಳಿಗ್ಗೆ ಏಳುವಾಗ ನಾವು ಪಟ್ ಅಂತ ಏಳುವಲ್ಲ, ಅಲ್ಲಿ ಪ್ರಾತಃ ಕಾಲದಲ್ಲಿ ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನವಂತ ನಾವು ದೇವಿಯ ಆ ಒಂದು ಮೂರು ರೂಪವನ್ನು ಕಣ್ಣಿಗೆ ನೋಡಿಕೊಂಡು ಅವಳಿಗೆ ನಮಸ್ಕಾರ ಮಾಡಿ ಕಣ್ಣಿಗೆ ಹೊತ್ಕೊಂಡು ಹೇಳ್ಬೇಕು. ಇನ್ನು ಭೂಮಿ ತಾಯಿಯನ್ನು ನಾವು ಮೆಟ್ಟುತ್ತೇವೆ, ನಮ್ ನಾವು ಪ್ರತಿದಿನ ನಡೀತೇವೆ. ಆ ತಾಯಿ ಕೂಡ ನಾವು ಆ ಒಂದು ಸ್ಮರಣೆಯನ್ನು ಮಾಡಿ ಆ ಭೂಮಿ ತಾಯಿಯನ್ನು ಕೇಳಿ, ತಾಯಿ ನಿನ್ನ ಮೇಲೆ ಕಾಲಿಡ್ತೇನೆ, ನನ್ನನ್ನು ಕ್ಷಮಿಸುವಂತ ಹಾಗೆ ಅಂತ ಒಂದು ಚಿಂತನೆ. ಇನ್ನು ನಾವು ಪ್ರಾತಃ ಕಾಲ ಎದ್ದು ಕೂಡ ಏನು ಮಾಡ್ತೇವೆ? ಶುಚಿರ್ಭೂತರಾಗ್ತೇವೆ. ಶುಚಿರ್ಭೂತರಾದ ನಂತರ ನಾವು ಪೂಜೆ, ಸ್ನಾನ ಇಂಥವನ್ನು ಮಾಡ್ತೇವೆ. ಪ್ರತಿ ದಿವಸ ಹೊಸ್ತಿಲು ತೊಳೆಯುವಂಥ ಪೂಜೆ ಅಂತ ಉಂಟು. ಪ್ರತಿದಿನ ಮಹಿಳೆಯರು ಆ ಹೊಸ್ತಿಲಲ್ಲಿ ಸಾಕ್ಷಾತ್ ದೇವಿ ಇರ್ತಾಳೆ. ಮತ್ತೆ ಪುರಾಣ ಕಾಲದಲ್ಲಿ ಹಿರಣ್ಯಕಶಿಪ ನಮ್ಮ ಯಾವ ಅವನ ಉಪಟಳದಿಂದ ಅಲ್ಲೋಲ ಕಲ್ಲೋಲಂತ ಸ್ಥಿತಿಯಲ್ಲಿ ನರಸಿಂಹದೇವರು ಅವತಾರ ತಾಳಿ ಆ ಹೊಸ್ತಿಲ ಮೇಲೆ ಕೂತು, ಆ ಭೂಮಿ ಮೇಲೂ ಸ್ಪರ್ಶ ಇಲ್ಲ, ಆಗ ಸ್ಪರ್ಶ ಇಲ್ಲ ಅಂತ ಮಧ್ಯಭಾಗದಲ್ಲಿ ಕೂತು ಆ ದುಷ್ಟನನ್ನು ಸಂಹಾರ ಮಾಡ್ತಾರೆ. ಹಾಗಾಗಿ ಆ ಹೊಸ್ತಿಲಿಗೆ ಕೂಡ ವಿಶೇಷ ಪ್ರಾಶಸ್ತ್ಯ ಇದೆ. ಪ್ರತಿದಿನ ರಂಗೋಲಿ ಹಾಕಿ ಅಷ್ಟು ನಾವು ತುಳು ಆ ಒಂದು ಹೊಸ್ತಿಲು ಪೂಜೆಯನ್ನು ಮಾಡಬೇಕು. ಇನ್ನು ಪ್ರಾತಃ ಕಾಲದಲ್ಲಿ ಸ್ನಾನದ ನಂತರ ತುಳಸಿ ಪೂಜೆಯನ್ನು ಮಾಡಬೇಕು. ತುಳಸಿ ಪೂಜೆಯಲ್ಲಿ ಸಕಲ ದೇವತೆಗಳ ಆವಾಸ ಉಂಟು, ಅಂತಹ ತುಳಸಿ ಪೂಜೆಯನ್ನು ಮಾಡಬೇಕು. ಹಾಗೆ ಗೋವಿನ ಪೂಜೆ ಮಾಡಬೇಕು. ಈಗ ಗೋವಿಲ್ಲ, ಏನು ಮಾಡೋದು? ಎಲ್ಲರ ಮನೆ ಸಾಕಲಿಕ್ಕೆ ಕಷ್ಟ, ಅನಿವಾರ್ಯ. ಆದರೆ ಪರಿಸರದಲ್ಲಿ ಗೋಶಾಲೆಗಳಿದ್ದಾವೆ, ಎಲ್ಲ ಕಡೆ ಗೋಶಾಲೆ. ನಾವು ಪ್ರತಿದಿನ ಇಂತಿಷ್ಟಂತ ನಮ್ಮ ಕೈಯಲ್ಲಿ ಎಷ್ಟಾಗ್ತೋ ಅಷ್ಟನ್ನು ನಾವು ತೆಗೆದಿಟ್ಟು ಆ ಗೋಶಾಲೆಗೆ ಕೊಡಬೇಕು. ಮೂವತ್ತ್ಮೂರು ಕೋಟಿಗಳ ವಾಸಸ್ಥಳ ಅಂತ ಗೋಶಾಲೆ ನಾವು ಕೊಟ್ಟಾಗ ಆ ಗೋಮಾತೆ ಪರಿಪೂರ್ಣ ಅನುಗ್ರಹ ನಮಗೆ ಆಗ್ತದೆ. ಹೀಗೆ ಇಂತೆಲ್ಲ ವಿಶೇಷವಾದ ಒಂದು ಚಿಂತನೆ ನಮ್ಮ ಹಿಂದೂ ಧರ್ಮದಲ್ಲಿದೆ. ಭಗವದ್ ಭಕ್ತರು ಇದನ್ನೆಲ್ಲ ಮನವರಿಕೆ ಮಾಡಿಕೊಂಡು ನಮ್ಮ ಧರ್ಮವನ್ನು ನಾವು ಬಿಡಬಾರ್ದು. ನಾವು ಯಾಕಂದರೆ ಪ್ರತಿ ದಿವಸ ಪ್ರಾತಃ ಕಾಲ ಎದ್ದ ತಕ್ಷಣ ನಾವು ಪರಿಸರ ದೇವಾಲಯಕ್ಕೆ ಹೋಗಬೇಕು. ನೋಡಿ ಎಂಥ ಚಿಂತನೆ ಮಾಡಿದ ನಮ್ಮ ಹಿರಿಯರು. ಸೋಮವಾರ ಈಶ್ವರ, ಗುರುವಾರ ರಾಘವೇಂದ್ರ ಸ್ವಾಮಿಗಳು, ಮಂಗಳವಾರ ದುರ್ಗೆ, ಶನಿವಾರ ಮುಖ್ಯ ಪ್ರಾಣ ಆಂಜನೇಯ, ಹೀಗೆ ಆ ಬುಧವಾರ ಮಹಾವಿಷ್ಣು, ಒಂದೊಂದು ದಿನ ಒಂದೊಂದು ದೇವರು ಅಂತ. ನಾವೇನು ಮಾಡಬೇಕು? ಎಲ್ಲ ದೇವರನ್ನು ಒಂದರ್ಗ ದೇವೊಬ್ಬ ನಾಮ ಹಲವನಂತ ಎಂಥ ಒಂದು ಕ್ಷೇತ್ರ ತೋಟಲಿಂಗ ಸನ್ನಿಧಾನ ಇದೆ. ಪ್ರತಿದಿನ ನಾವು ಪ್ರಾತಃ ಕಾಲದಲ್ಲಿ ನಮ್ಮ ಏನು ನೈಮಿತ್ತಿಕ ಕರ್ಮಗಳನ್ನು ಮಾಡಿಕೊಂಡು ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಅವನ ಒಂದು ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿ ಹೋಗಿದ್ದು ನಮ್ಮ ಧರ್ಮ. ನಾವು ಹೋಗಿಬಿಟ್ಟು ನಮ್ಮ ಮಕ್ಕಳು ಕೂಡ ನಾಳೆ ಬರ್ತಾರೆ. ಈ ಮಕ್ಕಳು ಕಲ್ತರೆ ಏನಾಗ್ತದೆ, ಮುಂದೆ ನಮ್ಮ ಒಂದು ಭವಿಷ್ಯ ಚಿಂತನೆ ಉತ್ತಮ ಆಗ್ತದೆ. ಮೊದಲು ಫೌಂಡೇಶನ್, ತಳಗಟ್ಟು ಗಟ್ಟಿ ಇರಬೇಕು. ಆ ತಳಗಟ್ಟು ಗಟ್ಟಿ ಇರಬೇಕಾದ್ರೆ ನಾವು ಹಿರಿಯರನ್ನು ಆಚರಣೆ ಮಾಡಬೇಕು. ನಾವು ಆಚರಣೆ ಮಾಡಿದ ನಮ್ಮ ಮಕ್ಕಳು ಗಮನಿಸ್ತಾರೆ, ಗಮನಿಸಿದಂಥ ಮಕ್ಕಳು ಮುಂದೆ ಅದನ್ನು ಮುಂದುವರಿಸ್ತಾರೆ. ಹಾಗೆ ಧಾರ್ಮಿಕ ಚಿಂತನೆ, ಧರ್ಮ ಚಿಂತನೆ ಎಲ್ಲವೂ ಬೇಕು. ಇನ್ನು ಈ ಉತ್ಸವಗಳ ಮಾಡುವ ಉದ್ದೇಶ ಏನು? ನಮ್ಮ ಧರ್ಮ ಸಾಕ್ಷಾತ್ಕಾರ ಆಗಬೇಕು ಮತ್ತು ನಾವೆಲ್ಲ ಒಂದಾಗಬೇಕು. ನೋಡಿ, ಇಂಥ ಒಂದು ಶಾರದೋತ್ಸವ ಮಾಡಿದಾಗ ಏನಾಗ್ತದೆ, ಈ ಸಮಯದಲ್ಲಿ ಯಾರೂ ಬರುವುದಿಲ್ಲ, ಬೇರೆ ಜನ ಬರ್ತಾರೆ ಇಲ್ಲ. ಇಂಥ ಒಂದು ಉತ್ಸವ ಮಾಡಿದಾಗ ಎಲ್ಲ ಸಮಾನ ಮನಸ್ಸು ಬರ್ತೇವೆ, ಎಲ್ಲ ನಾವಿಲ್ಲೆಲ್ಲ ಬೆರಿತೇವೆ, ಅನ್ಯೋನ್ಯತೆ ಬಾಳ್ತೇವೆ. ಈ ದೃಷ್ಟಿಯಿಂದ ಈ ಉತ್ಸವಗಳನ್ನೆಲ್ಲ ನಾವು ಮಾಡುವಂತಹದ್ದು. ಇಂತಹ ಒಂದು ಉತ್ಸವ ನಿರಂತರ ನಡೀಲಿ. ಹಾಗೆ ವಿಶೇಷವಾಗಿ ಒಂದು ಧಾರ್ಮಿಕ ಜಾಗೃತಿಯನ್ನು ನಾವೆಲ್ಲ ಮೂಡಿಸೋಣ. ಇಲ್ಲಿ ಕೆಲವರು ಇರ್ಬೋದು, ಪ್ರತಿದಿನ ದಿನಕ್ಕೊಂದು ಧಾರ್ಮಿಕ ಲೇಖನ ಅಂತ ನಾನು ಬರೀತಾ ಇರ್ತೇನೆ, ಅದು ಹೆಚ್ಚಿನವರು ಓದ್ತಾ ಇದ್ದಾರೆ, ಅವರು ಕೂಡ ಓದಿ ಇನ್ನೊಬ್ಬರಿಗೆ ಅದನ್ನು ಕಳಿಸ್ತಾ ಇದ್ದಾರೆ. ಇದರಿಂದ ಏನಾಗ್ತದೆ, ಧಾರ್ಮಿಕ ಚಿಂತನೆ ಆಗ್ತದೆ. ಮತ್ತೆ ಪ್ರತಿಯೊಬ್ಬರು ನಮ್ಮ ಹಬ್ಬಗಳ ಅರ್ಥವನ್ನು ತಿಳಿದುಕೊಂಡು ಹಬ್ಬವನ್ನು ಆಚರಿಸಬೇಕು. ಯಾಕಂದ್ರೆ ಅರ್ಥ ರಹಿತವಾಗಿ ನಾವು ಆಚರಿಸಬಾರ್ದು. ಈಗ ನವರಾತ್ರಿ ಹಬ್ಬ ಅಂದ್ರೆ ಏನು, ಗಣೇಶ ಹಬ್ಬ ಅಂದ್ರೆ ಏನು, ಯಾವ ಹಬ್ಬ, ನಮ್ಮ ಕೋಟಿಲಿಂಗೇಶ್ವರ ಜಾತ್ರೆ. ನಾನು ಕೋಟಿಲಿಂಗ ಜಾತ್ರೆ ಬಗ್ಗೆ ನಮ್ಮ ಸ್ನೇಹಿತರ ಗೋಪಾಲ ಶೆಟ್ಟರು ಬರೆದಿರ್ತಾರೆ, ನಾನು ಬರೆದಿದ್ದೇನೆ. ಜಾತ್ರೆ ಗೋಪ ನಮ್ಮ ಕೋಟಿಲಿಂಗ ಜಾತ್ರೆ ಬಗ್ಗೆ ಏನು, ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕು. ತಿಳಿದು ನಾವು ಮುಂದಿನ ಜನಾಂಗ ತಿಳಿಸ್ಬೇಕು. ಹೀಗೆ ಇಂಥ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಶಾರದೋತ್ಸವ ಹಮ್ಮಿಕೊಂಡಿದ್ದೀರಿ. ಬಹಳ ಸಂತೋಷ ಆಗ್ತದೆ. ನಮ್ಮೂರಿನ ಈ ಒಂದು ಶಾರದಾ ಹದಿಮೂರು ವರ್ಷ ಬಹಳ ವೈಭವದಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮ ಎಲ್ಲವನ್ನು ನೀವು ಮಾಡ್ತಾ ಇದ್ದೀರಿ. ಈ ಎಲ್ಲರಿಗೂ ಕೂಡ ಸಾಕ್ಷಾತ್ ಶಾರದಾದೇವಿ ಇವಳ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಯಾಕಂದರೆ ನಮ್ಮ ಜ್ಞಾನ ಬರಬೇಕಾದ್ರೆ ಶಾರದೆಯನ್ನು, ಸರಸ್ವತಿಯನ್ನು ಪೂಜೆ ಮಾಡಬೇಕು. ಆಕೆಯ ಅನುಗ್ರಹ ಇದ್ದರೆ ನಾವು ಜ್ಞಾನವಂತರಾಗ್ಬಿಡ್ತೇವೆ. ಅದಕ್ಕೋಸ್ಕರ ನಾವು ಈ ಒಂದು ಈ ದಿನ ಮೂಲಾ ನಕ್ಷತ್ರ ದಿನ ಪುಟ್ಟ ಮಕ್ಕಳಿಗೆಲ್ಲ ವಿದ್ಯಾರಂಭವನ್ನು ಮಾಡ್ತೇವೆ. ವಿದ್ಯಾರಂಭವನ್ನು ಮಾಡುವ ಉದ್ದೇಶ ಏನಂದರೆ, ಸರಸ್ವತಿ ನಮ್ಮ ಏನು ಬುದ್ಧಿ ಅನ್ನುವಂಥ ಆ ಜ್ಞಾನವನ್ನು ತಿದ್ದಿ ರೂಪಿಸ್ತಾಳೆ ಅನ್ನೋ ದೃಷ್ಟಿಯಿಂದ ಈ ಮೂಲಾ ನಕ್ಷತ್ರ ದಿನ ವಿದ್ಯಾರಂಭ ಮಾಡ್ತೇವೆ. ಹಾಗಾಗಿ ಅಲ್ಲಿ ಮಹಾ ಮಹಾಕಾಳಿ ಇರ್ಬೋದು, ಮಹಾಲಕ್ಷ್ಮಿ ಇರ್ಬೋದು, ಮಹಾ ಸರಸ್ವತಿ ಮೂರು ಸೇರಿ ದೇವಿ ಆಗಿರುವಂತಹದ್ದು. ಅಂತಹ ಜಗನ್ಮಾತೆಯ ಪರಿಪೂರ್ಣ ಅನುಗ್ರಹ ನಮ್ಮ ಇಡೀ ಹಿಂದೂ ಸಮಾಜಕ್ಕೆ ಸಿಗಲಿ, ಭಗವದ್ ಭಕ್ತರಿಗೆಲ್ಲ ಒಳ್ಳೆಯದಾಗಲಿ. ಇಲ್ಲಿ ಶಾರದೋತ್ಸವ ಈಗಾಗಲೇ ಹಿಂದೆನೇ ಎರಡು ಮೂರು ಸಾರಿ ನನಗೆ ಅವಕಾಶ ನಮ್ಮ ಸುಜಾತ ಅಧ್ಯಕ್ಷರಾಗಿದ್ದ ಕೇಳಿದ್ರು, ಮತ್ತೆ ನೀವು ಬನ್ನಿ ಅಂತ. ಆವಾಗ ನಮ್ಮ ಮಾತೃಶ್ರೀಯವರು ದೈವಾಧೀನರಾದರು. ಇನ್ನೊಮ್ಮೆ ಹೀಗೆ ಒಂದು ಎರಡು ಮೂರು ಕಾರ್ಯಕ್ರಮದಲ್ಲಿ ನನಗೆ ಬರಲಿಕ್ಕಾಗಿಲ್ಲ. ಈ ಸಲ ನಮ್ಮ ಮಿತ್ರ ಗೋಪಾಲ ಶೆಟ್ಟರು ಎಲ್ಲರೂ ಸೇರಿ ಭಟ್ರೆ ನೀವು ಬರಬೇಕು, ಒಂದು ಉದ್ಘಾಟನೆ ಮಾಡಬೇಕು, ಧಾರ್ಮಿಕ ವಿಷಯ ಎಲ್ಲ ಹೇಳಬೇಕಂತ. ಯಾಕಂದರೆ ನಮ್ಮೂರಿನಲ್ಲಿ ಆದರೂ ನಮಗೆ ಹೆಮ್ಮೆ, ನಾವು ಎಲ್ಲೆಲ್ಲೋ ಅಂತ ನಾನು ಹಲವಾರು ಕಾರ್ಯಕ್ರಮದಲ್ಲಿ ಅಭ್ಯಾಗತರ ಹೋಗಿದ್ದೇನೆ. ತುಂಬ ಕಾರ್ಯಕ್ರಮದಲ್ಲಿ ನಾನೆಲ್ಲ ಭಾಗವಹಿಸಿದ್ದೇನೆ, ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ದೇನೆ, ಧಾರ್ಮಿಕ ಚಿಂತನೆ. ಆದರೆ ನಮ್ಮೂರಲ್ಲಿ ನಾವು ಮಾಡುವಾಗ ನಮಗೆ ವಿಶೇಷ ಹೆಮ್ಮೆ ಸಿಗ್ತದೆ. ಹಾಗಾಗಿ ಇಂಥ ಒಂದು ಅವಕಾಶವನ್ನು ಕಲ್ಪಿಸಿದಂಥ ಸಾರ್ವಜನಿಕ ಗಣೇ ಸಾರ್ವಜನಿಕ ಶಾರದೋತ್ಸವ ಸಮಿತಿಗೆ ಹಾಗೂ ಎಲ್ಲ ನನ್ನ ಆತ್ಮೀಯರಿಗೆ ಶಾರದಾಂಬೆಯು ಕೋಟಿಲಿಂಗೇಶ್ವರ ದೇವರು ಉತ್ತಮ ಶ್ರೇಯಸ್ಸು ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಕೃಷ್ಣಾರ್ಪಣ.